ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಇರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
Hello sir.
ಹಾಂ ಸರ್, ಇದೊಂದು ಗೂಡ್ಸ್ ಗಾಡಿ ಹಾಕಿದ್ರಲ್ಲ, ಟಾಟಾ ಎಸಿ ಗೋಲ್ಡು.
ಹೌದು ಸರ್.
ಹ್ಞೂ, ಏನೈತೆ ರೀ ಸರ್ ಮಾಡಲ್ಲ?
ಸರ್, ಆರು ಜನವರಿ ಎರಡು ಸಾವಿರ ಇಪ್ಪತ್ತೈದು ತೊಗೊಂಡೇವೆ ರೀ, ಮೂರು ತಿಂಗಳು.
ಎರಡು ಸಾವಿರದ ಇಪ್ಪತ್ತೈದು ಆರು ಜನವರಿ ರೀ ಡೇಟ್ ಹೇಳಕತ್ತೀರೇನು ರೀ ಸರ್?
ಹಾಂ ಹಾಂ, ಡೇಟ್ ಆರು ಜನವರಿ ಸರ್.
ಓಕೆ, ಜನವರಿದಾಗ ತಿಂಗ್ಳ್ದಾಗ ತೊಗೊಂಡಿರಾ?
ಹಾಂ ಸರ್.
ಓಕೆ, ಮೂರಿಂದ ನಾಲ್ಕು ತಿಂಗ್ಳು ಐತ್ರಿ ತೊಗೊಂಡು ಇವಾಗ?
ಹಾಂ ಸರ್.
ಓಕೆ ಸರ್, ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ್ ಸರ್ ಎರಡು ಸಾವಿರದ ಐದುನೂರು ಮ್ಯಾಗ ಆಗೈತೆ ರೀ.
ಹಾಂ ಸರ್, ಎರಡು ಸಾವಿರ ಐದುನೂರು ಮ್ಯಾಗ ಆಗೈತೆ ರೀ?
ಹಾಂ, ಎರಡೂವರೆ ಸಾವಿರ ಆಗೈತೆ ರೀ.
ಓಕೆ ಸರ್, ಎಲ್ಲ ಕರೆಕ್ಟ್ ಐತೆ ರೀ, ಎಲ್ಲ ಕಂಡೀಷನ್ ಅಂತ ಎಲ್ಲ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್ ಅಂತ ಪ್ರೊಸೆಸ್ ಈ ಥರ ಏನಿಲ್ಲ ಅಲ್ಲ ರೀ?
ಇಲ್ಲ ಇಲ್ಲ ರೀ ಸರ್, ಹೊಸದು ಐತಿ, ಹಂಗೆ ಐತೆ ರೀ ಸರ್.
ಹ್ಞೂ, ಹೌದ್ರಾ? ಓಕೆ ಸರ್, ಇದೇನು ಲೋನ್ದಾಗ ಐತೇನು ರೀ, ಫುಲ್ ಕ್ಯಾಶ್ ಆಗೈತೆ ರೀ ಗಾಡಿ?
ಹೌದು ರೀ. ಲೋನ್ದಾಗ ಐತೆ ರೀ ಸರ್, ಮೂರುವರೆ ಲಕ್ಷ ಲೋನ್ ಮಾಡೈತೆ ರೀ ಸರ.
ಹ್ಞೂ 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 ಓಕೆ.
ಮತ್ತು ಮೂರು ಐದು ನಾವು ಕ್ಯಾಶ್ ತುಂಬಿದ್ದೇವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಮತ್ತು ಹಾಫ್ ಬಾಡಿ ಒಂದು ಹದಿನೈದು ಸಾವಿರ ಮಾಡಿದ್ದೇವೆ, ಮೂರು ಇಪ್ಪತ್ತು ನಾವು ಖರ್ಚು ಮಾಡಿದ್ದೇವೆ ಸರ್.
ಓಕೆ, ಗಾಡಿಗೆಲ್ಲ ಬಾಡಿ ಕಟ್ಟಿದಿರಿ?
ಹಾಫ್ ಬಾಡಿ ಇದೆ ಸರ್.
ಓಕೆ ರೀ ಸರ್, ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ್ ಇವಾಗ?
ಲೋನ್ ಕಟ್ಟಿದೆ ಸರ್.
ಇಲ್ಲಿ ಮೈಲೇಜೆಲ್ಲ ಏನು ಕೊಡ್ತಿದ್ರಿ ಗಾಡಿ ನಿಮ್ಮ ಕೈಯಾಗ ಅಂದ?
ಇದು ಸರ್ ನಮ್ಮದು ಜಾಬ್ ಆಗಿದೆ ಸರ್.
ಇರಲಿ ಸರ್, ಮೈಲೇಜ್ ಏನು ಕೊಡ್ತೈತೆ ರೀ ಗಾಡಿ ನಿಮ್ಮದು?
ಸರ್, ಹದಿನಾರು ಕೊಡ್ತದೆ, ಹದಿನಾರು ಹದಿನೇಳು ಕೊಡ್ತದೆ.
ಹದಿನಾರು ಹದಿನೇಳು ಕೊಡ್ತೈತ್ರಾ?
ಹಾಂ ಸರ್.
ಓಕೆ ರೀ ಸರ್, ಇದು ಲೋನ್ದಾಗ ಐತ್ರಿ ಇವಾಗ?
ಹೌದು ರೀ ಸರ್.
ನೀವು ಲೋನ್ ಕಂಟಿನ್ಯೂ ಕೊಡ್ತೀರಿ, ಫುಲ್ ಕ್ಯಾಶೇ ಕೊಡ್ತೀರಿ ಸರ್?
ಲೋನ್ ಕಂಟಿನ್ಯೂ ಕೊಡ್ತೇನೆ ರೀ ಸರ್.
ಕಂಟಿನ್ಯೂ ಕೊಡ್ತೀರಿ?
ಹಾಂ ಸರ್.
ಓಕೆ, ಲೋನ್ ಕಂಟಿನ್ಯೂ ಆದ್ರೆ ಏನು ಹೇಳ್ತೀರಿ ಸರ್ ರೇಟ್ ಇದಕ್ಕೆ ನೀವು?
ಸರ್, ಎರಡು ಅರವತ್ತು ಹೇಳಿದ್ದೀನಿ ಸರ್, ನೀವು ಹೇಳಿದ ನಂತರ ಸರ್ ಅದರಲ್ಲಿ ಕಡಿಮೆ ಮಾಡ್ತೀನಿ ಸರ್.
ಎರಡು ಅರವತ್ತು ಹೇಳಿರಿ, ಪರ್ ಮಂತ್ ಕಂತಿಗೆ ಎಷ್ಟು ಬೀಳ್ತದೆ ನಿಮ್ಮದು?
ಏಳು ಸಾವಿರದ ಐದುನೂರು ಸರ್, ಏಳುವರೆ ಸಾವಿರ.
ಏಳುವರೆ ಸಾವಿರ.
ಹಾಂ ಸರ್.
ಓಕೆ, ಕಂತಿದು ಇವಾಗ ಗಾಡಿ ಯಾರು ತೊಗೊಳಕತ್ತಿದಾರ ಅವ್ರಿಗೊಂದು ಮಾತುಕತೆ ಮಾಡ್ಕೊಂಡು ಕೊಡಿರಿ. ಫುಲ್ ಕ್ಯಾಶಿಗೆ ಆದ್ರೆ ಏನು ಹೇಳ್ತೀರಿ ರೇಟ್ ರೀ?
ಆರು ಲಕ್ಷ ಸರ್.
ಆರು ಲಕ್ಷ.
ಹಾಂ ಸರ್, ಅದರಲ್ಲಿ ನೀವು ಸರ್ ಸ್ವಲ್ಪ ಕಡಿಮೆ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ?
ಹಾಂ sir.
Okay sir, music system ಅಂತ ಹಾಕ್ಸಿರೇನು ರೀ ಗಾಡಿಗೆ?
ಹಾಂ ಸರ್.
ಸೌಂಡ್ ಸಿಸ್ಟಮ್ ಹಾಕ್ಸಿರಿ ಗಾಡಿಗೆ?
ಇಲ್ಲ ಇಲ್ಲ ಸರ್, ಸೌಂಡ್ ಸಿಸ್ಟಮ್ ಹಾಕಿಲ್ಲ. ಅದು ಸ್ಟಾಪ್ ಸಿಗ್ನಲ್ ಅದು ಮತ್ತು ಯೆಲ್ಲೋ ಬೋರ್ಡು ಮತ್ತು ಅದು ರೇಡಿಯಮ್ ಅದು ಎಲ್ಲ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ.
ಸೌಂಡ್ ಸಿಸ್ಟಮ್ ಹಾಕ್ಸಿಲ್ಲ ಸರ್.
ಓಕೆ, ಇವಾಗ ಆರು ಲಕ್ಷ ಹೇಳಕತ್ತೀರಿ, ಕೊಡೋ ರೇಟ್ ಏನು ರೀ ಸರ್ ನಿಮ್ಮದು?
ಹಾಂ. ನಮ್ಮ ಸರ್ ಗಾಡಿದು ಆರು ಐವತ್ತೈದು ನಾವು ತೊಗೊಂಡಿದ್ದು ಸರ್.
ಹಾಂ.
ಪ್ಲಸ್ ನಾವು ಅದು ಆ ಬಾಡಿ ಹದಿನೈದು ಸಾವಿರ ಸರ್.
ಹಾಂ.
ಆರು ಎಪ್ಪತ್ತ ಮತ್ತು ಅದು ಕಿರ್ಕೊ ಈ ಕಡೆ ಕಡೆ ಒಂದು ಐದು ಸಾವಿರ, ಆರು ಎಪ್ಪತ್ತೈದು ಖರ್ಚು ಮಾಡಿದ್ದೇವೆ ಸರ್.
ಹ್ಞೂ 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 ಓಕೆ.
ಹಾಂ ಸರ್.
ಇವಾಗ ನೀವು ಬಿಡ್ಬೇಕಾಗಿರೋ ರೇಟ್ ಏನು ಬಿಡ್ತೀರಿ ಸರ್ ಇವಾಗ? ಯಾಕಂದ್ರೆ ನೀವು ಫಸ್ಟ್ ಓನರ್ ಆಗಿರಿ, ಆಲ್ರೆಡಿ ಮೂರು ತಿಂಗಳಾಗಿರಿ ತೊಗೊಂಡು.
ಇವಾಗ ಹಾಂ ಸರ್.
ಯಾಕಂದರೆ ತೊಗೊಳೋರು ಏನು ಯೋಚನೆ ಮಾಡ್ತಾರಂದ್ರೆ, ಅವರು ಗಾಡಿ ಹೊಸದಾಗುತ್ತೆ, ಫಸ್ಟ್ ಓನರ್ ನಾನೇ ಆಗ್ತೀನಿ, ನಾನು ಹೊಸದೇ ತೊಗೊತೀನಿ ಅನ್ನೋ ಲೆಕ್ಕಾಚಾರದಾಗ ಇರ್ತಾರೆ.
ಹಾಂ ಸರ್.
ನೋಡಿ, ಒಂದು ರೇಟ್ ಹೇಳಿರಿ, ತೊಗೊಳೋರ್ಗೆ ಒಂದು ಇದಾಗಿರ್ಬೇಕು, ನಿಮ್ಮದು ಗಾಡಿ ಸೇಲ್ ಆಗಿರ್ಬೇಕು ರೀ ಸರ್.
ಹಾಂ ಸರ್.
ಆ ಥರ ರೇಟ್ ಹೇಳಿರಿ.
Full cash sir.
ಹಾಂ, ಫುಲ್ ಕ್ಯಾಶಿಗೆ ಲೋನ್ ಕಂಟಿನ್ಯೂ ಬೇಕಾದ್ರೆ ಅವರೆಲ್ಲ ಕಾಲ್ ಮಾಡ್ತಾರೆ. ಗಾಡಿ ಗೊತ್ತಿರೋರಿಗೆ, ಡೀಟೇಲ್ಸ್ ಎಲ್ಲ ಗೊತ್ತಿರೋರಿಗೆ ಕೇಳ್ತಾರೆ ನೀವು ಫೋನ್ ಮಾಡಿ. ಗೊತ್ತಿಲ್ಲೋರ ಹತ್ರ ಯಾರೂ ಕೇಳಲ್ಲ.
ಹಾಂ ಸರ್. ಹಾಂ ಸರ್.
ಲೋನ್ ಕಂಟಿನ್ಯೂ ಬೇಕಾದ್ರೆ ಅದೊಂದು ಲೆಕ್ಕಾಚಾರ ಮಾಡಿ ಮಾತಾಡಿ ಮಾತುಕತೆ ಮಾಡ್ಕೊಂಡು ಕೊಡಕತ್ತೀರಿ ಲೋನ್ ಕಂಟಿನ್ಯೂ.
ಹಾಂ ಸರ್.
ಇದು ಫುಲ್ ಕ್ಯಾಶಿಗೆ ಆದ್ರೆ ಒಂದು ರೇಟ್ ಹೇಳಿರಿ, ಒಂದು ಅಂದಾಜು ಗೊತ್ತಾಗ್ತದೆ ಅವ್ರಿಗೆ, ನೋಡಿ ಲೋನ್ ಕಂಟಿನ್ಯೂ ಅಂದ್ರೆ ಹ್ಯಾಂಗೆ ಬಿಡ್ಬೇಕು ಅನ್ನೋದು.
ಹಾಂ ಸರ್, ಐದು ಎಂಬತ್ತೈದು ಕೊಡ್ತೀನಿ ಸರ್ ಫೈನಲ್.
ಐದು ಎಂಬತ್ತೈದು ರೀ?
ಹಾಂ ಸರ್.
ಓಕೆ ರೀ ಸರ್, ನಾ ಒಂದು ರೇಟ್ ಹೇಳ್ರಿ ನಿಮ್ಗೆ, ಐದು ಲಕ್ಷದ ಐವತ್ತು ಸಾವಿರ ಕೊಡ್ತೀರಾ?
ಹಾಂ, ಅದಕ್ಕೆ ಆಗಂಗಿಲ್ಲ ರೀ ಸರ್.
ಐದು ಐವತ್ತಕ್ಕೆ ಆಗಂಗಿಲ್ಲ ರೀ?
ಆಗಂಗಿಲ್ಲ ರೀ.
ಏನು ಬಂದರೆ ಬಿಡ್ತೀರಿ ರೇಟ್ ನೀವು?
ಐದು ಎಂಬತ್ತು ಕೊಡ್ತೀನಿ ರೀ ಸರ್ ಫೈನಲ್.
ಐದು ಎಂಬತ್ತು ರೀ?
ಹಾಂ ಸರ್.
ನೋಡಿ ನೋಡಿ ಆದಷ್ಟು ಮಾತುಕತೆ ಮಾಡ್ಕೊಂಡ್ಬಿಟ್ಟು ನೋಡಿ ಕೊಡಿರಿ ಆದಷ್ಟು. ತಮ್ಮ ಲೊಕೇಶನ್ ರೀ?
ನಮ್ಮ sir location Chikkodi sir.
Okay, ಇದು ಐತ್ರಿ ನಿಮ್ಮದು ಕಾಂಟ್ಯಾಕ್ಟ್ ನಂಬರಾ?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿಕೊಡಿ.
ಹಾಂ ಸರ್.